ಮುಕ್ಕೋಟಿ ದೇವತೆಗಳು ಎಂಬ ಪದವು ಹಿಂದೂ ಧರ್ಮದಲ್ಲಿ ವಿಶೇಷವಾದ ಆಧ್ಯಾತ್ಮಿಕ ಅರ್ಥ ಹೊಂದಿದೆ. 3 ಕೋಟಿ ದೇವತೆಗಳು ಅಥವಾ 33 ಕೋಟಿ ದೇವತೆಗಳು. ಕೆಲವರು ಮುಕ್ಕೋಟಿಯೇ ಎಂಬುದನ್ನು 3 ಕೋಟಿ ದೇವತೆಗಳು ಎಂದು ಅರ್ಥೈಸುತ್ತಾರೆ. ಆದರೆ ವಾಸ್ತವದಲ್ಲಿ ಸಂಸ್ಕೃತದಲ್ಲಿ ಅಕೋಟಿಯ ಎಂಬುದಕ್ಕೆ ಅವಿಧ ಅಥವಾ ಎ ಪ್ರಕಾರ ಎಂಬ ಅರ್ಥವೂ ಇದೆ. ಈ ಅರ್ಥದಲ್ಲಿ ಮುಕ್ಕೋಟಿ ದೇವತೆಗಳು ಎಂದರೆ ಮೂರು ವಿಧದ ಪ್ರಮುಖ ದೇವತೆಗಳು. ಈ 33 ವಿಧದ ದೇವತೆಗಳನ್ನು ಹೀಗಾಗಿ ವರ್ಗೀಕರಿಸಲಾಗಿದೆ. 8 ವಸುಗಳು: ದಾರ್, ಅನಲ, ಅನಿಲ, ಅಪ, ಆಕಾಶ, ಸೂರ್ಯ, ಚಂದ್ರ, ಧ್ರುವ. 11 ರುದ್ರಗಳು: ಮನು, ಮನ್ಯು, ಶಿವ, ಮಹತ್, ಋತುಧ್ವಜ್, ಮಹಿನಸ್, ಉಗ್ರರೇತ, ಭವ, ವಾಮದೇವ, ಕಾಲ, ಧೃತಧ್ವಜ್. 12 ಆದಿತ್ಯರು: ಅಂಶುಮಾನ್, ಆರ್ಯಮನ್, ಇಂದ್ರ, ಶಕ್ರ, ತ್ವಷ್ಟ, ವರುಣ, ದಕ್ಷ, ಪೂಷ, ಭಗ, ಸವಿತು, ವಿವಸ್ವಾನ್, ಮಿತ್ರ, ವಿಷ್ಣು. 2 ಅಶ್ವಿನಿಗಳು: ನಾಸತ್ಯ ಮತ್ತು ದಸ. ಇನ್ನು ಮುಕ್ಕೋಟಿ ದೇವತೆಗಳು ಹಸುವಿನಲ್ಲಿ ನೆಲೆಸಿದ್ದಾರೆ ಎಂಬ ನಂಬಿಕೆ ಹಿಂದೂ ಧರ್ಮದಲ್ಲಿ ಇದೆ. ಹೀಗಾಗಿ ಹಸುವನ್ನು ಪವಿತ್ರವಾಗಿ ಪರಿಗಣಿಸಲಾಗುತ್ತದೆ. ಮುಕ್ಕೋಟಿ ದೇವತೆಗಳು ಎಂದರೆ 33 ವಿಧದ ದೈವಿ ಶಕ್ತಿಗಳು ಮತ್ತು ಇದು 3 ಕೋಟಿ ದೇವತೆಗಳು ಎಂದು ಅರ್ಥೈಸುವುದು ತಪ್ಪಾಗಿದೆ.